ಎರಡು ಎಸೆತ. ಸೈಡಿಂದ ತಾವೆಲ್ಲರೂ ಕೂಡ ಸಹಕಾರ ಕೊಡಿ. ಬೌಂಡ್ರಿ ಗೆರೆಯನ್ನ ಯಾರು ಕೂಡ ದಾಟಲು ಹೋಗಬೇಡಿ. ಅತ್ಯಂತ ರಣರೋಚಕ ಪಂದ್ಯದಲ್ಲಿ ಈಗಾಗಲೇ ಶ್ರೀಯುತ ಸಂಪತ್ ಕುಮಾರ್ ಸರ್ ಅವರು ಕೂಡ ಲೋಕೇಶ್ ಅರಿಶಿನಗುಪ್ಪಿಯವರ ಜೊತೆಯಲ್ಲಿ ಪಂದ್ಯ ವೀಕ್ಷಣೆಯಲ್ಲಿ. ರಣರೋಚಕ, ರೋಮಾಂಚನಕಾರಿ, ಅತ್ಯಂತ ಕುತೂಹಲಕಾರಿ ಘಟ್ಟ. 2 ಎಸೆತ, 5 ರನ್ನುಗಳ ಅವಶ್ಯಕತೆ. ನವೀನ್ ಕಾರವಾರ ಚೆಂಡನ್ನು ಕೈಗೊತ್ತುಕೊಂಡಿರುವಂತೆ ಮತ್ತೊಮ್ಮೆ ಅನೂಪ ಕಾರವಾರ. ಎರಡು ಕಾರವಾರಗಳು, ನವೀನ್ ಕಾರವಾರ, ಅನೂಪ ಕಾರವಾರ. ಮತ್ತೊಮ್ಮೆ ನವೀನ್. ಎಲ್ಲರೆದೆಯಲ್ಲಿಯೂ ಕೂಡ ಮೊದಲಾಗಿರುವಂತೆ ಒಂದು ಎಸೆತ. ಕಾದು ನೋಡೋಣ. ಅಂಪೈರ್ ಡಿಸಿಷನ್ ಪೆಂಡಿಂಗ್ ಇಲ್ಲ, ವೈಡ್ ಅನ್ನುವ ಸೂಚನೆ ಇತ್ತ ಅನ್ನುವ ಮನವಿಯನ್ನು ಮಾಡುವಂತೆ ಒಂದೇ ಒಂದು ಎಸೆತ, 5 ರನ್ನುಗಳ ಅವಶ್ಯಕತೆ. ಯಕ್ಷ ಚೌಡೇಶ್ವರಿ.
1 ಬಾಲ್ 5, 1 ಬಾಲ್.
ಅತ್ಯಂತ ರಣರೋಚಕ ಪಂದ್ಯ. ಓ ಪಂದ್ಯ ಸಮಗಳು, ಯಾವುದೇ ಸೂಚನೆ ಇಲ್ಲದಂತೆ ರನ್ನಿಗಾಗಿ ಓಟವನ್ನು ಮುಂದುವರಿಸುತ್ತಿರಲು, ಓಹೋ, ಕೊನೆಯ ಹಂತದಲ್ಲಿ ಸೂಪರ್ ಬಾಯ್ಸ್ ಮುನ್ನುಗ್ಗುತ್ತಿರಲು ನಿರಾಶೆಯ ಭಾವ ಮುಖದಲ್ಲಿ ಮೂಡುತ್ತಿರುವಂತೆ. ಸೆಮಿಫೈನಲ್ ಪಂದ್ಯದಲ್ಲಿ ನವೀನ್ ಕಾರವಾರ್ ಬ್ಯಾಟಿಂಗ್ ನಲ್ಲಿಯೂ ಕೂಡ 20 ರನ್ಗಳ ಗಳಿಕೆಯನ್ನ ಮಾಡಿದರು. ನವೀನ್ ಕಾರವಾರ ಅತ್ಯಂತ ಅದ್ಭುತವಾದಂತಹ ನಾಯಕನ ಹೊಣೆ.